ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ ನಾನು ಆರು ವೃತ್ತಗಳಲ್ಲಿ ಚಂಪಕಮಾಲ ವೃತ್ತವೊಂದು ಕಲಿಸಿರಲಿಲ್ಲ. ಇನ್ನು ಐದು ವೃತ್ತಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಆನಂತರ ಚಂಪಕಮಾಲ ವೃತ್ತವನ್ನು ನೋಡಿ. ಚಂಪಕಮಾಲ ವೃತ್ತವನ್ನು ನೋಡೋದಕ್ಕೂ ಮೊದಲಾಗಿ ಹತ್ತನೇ ತರಗತಿಯ ಪುಸ್ತಕದಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಆ ಪದ್ಯದ ಮೂಲಕ ಕೂಡ ಕ್ವಶನನ್ನು ಕೇಳ್ತಾರೆ ಎಕ್ಸಾಮಲ್ಲಿ. ಅದಕ್ಕೋಸ್ಕರ ಆ ಪದ್ಯ ಯಾವುದಪ್ಪ ಅಂತಂದರೆ ನೋಡಿ, ಗುರು ಲಘು ಮೂರಿರೆ ಮನಗಣ. ಗುರು ಲಘು ಮೂರಿರೆ ಮನಗಣ. ನಿಮಗೆ ಗುರು ಲಘು ಮೂರಿರೆ ಡ್ಯಾಶ್ ಗಣ ಕೊಟ್ಟರೆ ನೀವು ಮನಗಣ ಅಂತ ಬರೀಬೇಕಾಗುತ್ತೆ. ಎರಡನೇದು, ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್. ಗುರು ಲಘು ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್, ಗಣ ಮೆಂಬರ್. ಗುರು ಲಘು ನಡುವಿರೆ ಜರಗಣ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ. ಈ ಗಣಗಳನ್ನ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಈಗ ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಕೊಟ್ಬಿಟ್ಟು ಗುರು ಲಘು ಮೊದಲಲ್ಲಿ ಬರಲು ಡ್ಯಾಶ್ ಗಣ ಕೇಳಿದ್ರೆ ನೀವು ಮನಗಣ ಬರೀಬೇಕಾಗುತ್ತೆ. ಅದೇ ಥರ ಗುರು ಲಘು ನಡುವಿರೆ, ನಡುವಿರೆ ಅಂದರೆ ಮೊದ್ ಮಧ್ಯದಲ್ಲಿ ಬಂದರೆ ಅಂತ ಜರಗಣ. ಗುರು ಲಘು ಕೊನೆಯಲ್ಲಿ ಬಂದರೆ, ಈಗ ನಾಲ್ಕು ಸಾಲುಗಳಿರುತ್ತೆ ಅಂತ ಊಹೆ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲನೇ ಸಾಲಲ್ಲಿ ಏನಾದರೂ ಲಘು ಗುರು ಲಘುಗಳೇನಾದರೂ ಮೂರು ಬಂದ್ಬಿಟ್ರೆ ಅದನ್ನು ಮನಗಣ ಅಂತೀವಿ. ಗುರು ಲಘು ಆ ನಾಲ್ಕು ಸಾಲಲ್ಲಿ ಗುರು ಲಘು ಮೊದಲಲ್ಲಿ ಬರಲು, ಮೊದಲೇನಾದರೂ ಗುರು ಲಘು ಏನಾದರೂ ಬಂದರೆ ಅದನ್ನು ನಾವು ಭಯಗಣ ಅಂತೀವಿ. ಗುರು ಲಘು ನಡುವಿರೆ, ನಡುವಿರೆ ಅಂದರೆ ಮಧ್ಯದಲ್ಲಿ ಅಂತ, ಮಧ್ಯೆ ಯಾವ ಭಾಗದಲ್ಲಾರು ಬಂದಾಗ ಅದನ್ನು ನಾವು ಜರಗಣ ಅಂತೀವಿ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಅಂತ ಇದೆ. ಅಂದರೆ ಇದನ್ನ ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ ಮನದಲ್ಲಿ ನೋಡಿಲಿ, ಮನ ಅಂದರೆ ಮನಸ್ಸಲ್ವ, ಮನದಲ್ಲಿ ಭಯ ಬಂದು ಜರ ಬಂದು ಜ್ವರ ಜ್ವರ ಬಂದು ಸತ್ತ ಅಂತ. ಮನದಲ್ಲಿ ಭಯ ಬಂದು ಜರ ಬಂದು ಸತ್ತ, ಇದನ್ನು ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ ಆ ರೀತಿ ಹೇಳ್ತಾ ಇರೋದು. ಗುರು ಲಘು ಮೂರು ಮೂರು ಬಂದರೆ ಅದನ್ನ ಮನಗಣ ಅಂತೀವಿ. ಗುರು ಲಘು ಮೊದಲಲ್ಲಿ ಬಂದರೆ ಅದನ್ನ ಭಯಗಣ ಅಂತೀವಿ. ಗುರು ಲಘು ಏನಾದರೂ ನಡುವಲ್ಲಿ ಬಂದ್ಬಿಟ್ರೆ ಅದನ್ನು ನಾವು ಜರಗಣ ಅಂತೀವಿ. ಗುರು ಲಘು ಕೊನೆಯಲ್ಲಿ ಬಂದರೆ ಅದನ್ನು ನಾವು ಸತಗಣ ಅಂತೀವಿ.
ಹ್ಮ್ ಇವತ್ತಿನ ತರಗತಿಯಲ್ಲೂ ಕೂಡ ಟಾಸ್ಕ್ ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಇದನ್ನು ಬರ್ಕೊಂಬಿಟ್ಟು ಲಘು ಗುರು ಹಾಕಬೇಕು, ಅಕ್ಷರಗಳನ್ನು ಕೂಡಿ ಬರೀಬೇಕು, ಯಮತಾರ ಜಬಾನ ಸಲಗಂ ಸೂತ್ರ ಬರ್ಕೋಬೇಕು. ಬರ್ಕೊಂಡು ತಲೆ ಮೇಲೆ ಗಣಗಳನ್ನು ಹಾಕಬೇಕು. ಕೊನೆಗೆ ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಯಾವ ವೃತ್ತ ಆಗಿದೆ ಅಂತ ಬರಿಬೇಕು, ಆಯಿತಾ? ನೋಡಿ, ಉದಾಹರಣೆಯನ್ನು ಬರ್ಕೊಳ್ಳಿ. ಒಂದ್ಸರಿ ಓದ್ತೀನಿ. ಒಡವೆಯ ನರ್ತಿಗಿತ್ತೆನು ಅವನೀತಳಂ ಗುರುಗಿತ್ತೆ ನೀಗಳೊನ್. ಹ್ಮ್ ಚಂಪಕಮಾಲ ವೃತ್ತದ ಲಕ್ಷಣ ಮತ್ತು ಸೂತ್ರದ ಬಗ್ಗೆ ನೋಡೋಣ. ಲಕ್ಷಣ ಬಂದು ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ಪ್ರತಿ ಸಾಲಿನಲ್ಲೂ ಇಪ್ಪತ್ತೊಂದು ಅಕ್ಷರಗಳು ಇರುತ್ತದೆ. ಪ್ರತಿಯೊಂದು ಸಾಲಿನಲ್ಲೂ ಇಪ್ಪತ್ತೊಂದು ಅಕ್ಷರ ಇರುತ್ತೆ. ಮೂರನೇದು ನ ಜ ಬ ಜ ಜ ಜ ರ ಗಣಗಳಿರುತ್ತವೆ. ಅರ್ಥ ಆಯ್ತು ಅನ್ಕೋತೀನಿ. ನ ಜ ಬ ಜ ಜ ರ ಗಣಗಳು ಇರುತ್ತವೆ. ಇದರ ಸೂತ್ರ ನೋಡೋದಾದ್ರೆ ನ ಜ ಬ ಜ ಜಂ ಜ ರಂ ಬಗೆಗೊಳ್ಳುತ್ತೆರೆ ಚಂಪಕಮಾಲೆ ಎಂದಪರ್. ನಾ ಸರಿ ಹೇಳ್ತೀನಿ ಸೂತ್ರನ. ನಾಗವರ್ಮ ಹೇಳಿರುವಂಥ ಸೂತ್ರ ನ ಜ ಬ ಜ ಜಂ ಜ ರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆ ಎಂದಪರ್. ಹ್ಮ್ ಹತ್ತನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಕೆಮ್ಮನೆ ಮೀಸವತ್ತನೆ ಪದ್ಯದಲ್ಲಿ ತುಂಬ ಇದೆ ಚಂಪಕಮಾಲ ವೃತ್ತಕ್ಕೆ ಉದಾಹರಣೆಗಳು. ಅದರಲ್ಲಿ ನಾನು ಕೂಡ ಒಂದು ಉದಾಹರಣೆಯನ್ನು ಬರೆದಿದ್ದೀನಿ. ಬರೆದು ಮೂರು ಮೂರು ಅಕ್ಷರಗಳಿಗೆ ಗಣವಿಂಗಡಣೆ ಮಾಡಿದ್ದೀನಿ. ಮತ್ತು ಈಗ ಮುಂದಿನ ಭಾಗ ನೋಡೋಣ. ಲಘು ಗುರು ಹಾಕೋಣ. ನೋಡಿ, ದಾ ದಾಗೆ ಏನಾಗಬೇಕು? ಲಘು. ಡೇಗೆ ಲಘು ಲಘು ಲಘು. ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಲಘು. ಕೈಗೆ ಏನಾಗಬೇಕು? ದೀರ್ಘಾಕ್ಷರ. ಇದ್ರ ಪಕ್ಕಕ್ಕೆ ಹಾಕ್ತೀನಿ ಅಂತ ಹೇಳ್ಬಾರ್ದು. ಕೈ ಅನ್ನೋದು ದೀರ್ಘಾಕ್ಷರ, ಅದಕ್ಕೋಸ್ಕರ ಕೈಗೆ ಗುರು ಹಾಕಿದ್ದೀನಿ. ಯೋ ಇದು ರಸ್ವಾಕ್ಷರ ಲಘು, ಲೇನು ಕೂಡ ರಸ್ವಾಕ್ಷರನೇ ಲಘು, ರೇ ಲಸ್ ರಸ್ವಾಕ್ಷರ ಲಘು, ದಮ್ ಸೊನ್ನೆ ಇದೆ ಗುರು ಹಾಕ್ಬೇಕು. ಗುರು ಮತ್ತೆ ಅರ್ಕವತನ ಹಿಂದಿನ ಅಕ್ಷರ ಗುರು, ಎರಡಕ್ಕೂ ಸೇರಿ ಅದು ಗುರು ಆಗುತ್ತೆ. ಅರ್ಕವತ್ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದೇನಾಗುತ್ತೆ? ಲಘು. ತಾಗೆ ಲಘು, ಪಕಿಡಿ ಪಾಯಿದೆ ಗುರು, ರಾಗೆ ಲಘು, ಗಾಗೆ ಲಘು, ನೇ ಬರ್ದು ಸೊನ್ನೆ ಇದೆ, ಸೊನ್ನೆ ಬಂದ್ರೆ ಗುರು ಲಘು, ಸೊನ್ನೆ ಅಂದರೆ ಗುರು, ತಾಗೆ ಲಘು, ಸಾಗೆ ಗುರು. ಮತ್ತು ಈ ಅಕ್ಷರಗಳನ್ನು ಕೂಡಿದಾಗ ಇಪ್ಪತ್ತೊಂದು ಅಕ್ಷರ ಬರುತ್ತೆ. ನಂತರ ಯಮತರ ಜಬಾನ ಸಲಗ ಮಾಡ್ಕೊಂಡಿದ್ದೀನಿ. ಲಘು ಗುರು ಹಾಕೋಣ. ಯಾಕೆ ಲಘು ಗುರು ಗುರು, ಮೂರಕ್ಕೂ ಗುರು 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 ಲಘು ಗುರು ಲಘು ಗುರು. ಗೊತ್ತಾಯ್ತಲ್ಲ, ದೀರ್ಘಾಕ್ಷರಕ್ಕೆ ಹಾಕ್ತಾ ಇದ್ದೀನಿ ಗುರುಗಳನ್ನ. ಲಘು ಗುರು ಲಘು ಗುರು ಲಘು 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 ಗುರು. ಸೊನ್ನೆ ಇದೆಯಲ್ಲ, ಅದಕ್ಕೋಸ್ಕರ ಗುರು ಹಾಕಿದ್ದೀನಿ. ಅನಂತರ ನಾವು ಈ ಅಕ್ಷರ ಮೇಲೆ ಗಣಗಳನ್ನು ಹಾಕಬೇಕು. ಇಲ್ಲಿ ಮೂರು ಲಘುಗಳಿದೆ. ಇಲ್ಲಿ ನೋಡಿ, ಇಲ್ಲಿ ಗುರು ಇಲ್ಲ, ಇದನ್ನ ಗಣಗಳು ಬರ್ಬಿಡೋಣ ಫಸ್ಟು. ಯಾಕೆ ಯಗಣ, ಗಣ ಬರ್ದಾದ್ಮೇಲೆ ಅಲ್ಲಿ ಬರೆಯೋಣ. ಹೆಗಣ, ಮಗಣ, ತಗಣ, ರಗಣ. ರಗಣ ಆದ್ಮೇಲೆ ಜಬಾಣಕ್ಕೆ ಜಗಣ, ಜಗಣ, ಬಗಣ, ಇಲ್ಲಿ ನಗಣ, ಸಾಗೆ ಸಗಣ. ಹ್ಮ್ ಈಗ ನೋಡಿ ಏನ್ ಬರುತ್ತೆ, ಮೂರು ಲಘು ಇದೆಯಲ್ಲ, ಈ ನಾನ ನಾವು ತಲೆ ಮೇಲೆ ಬರಿಬೇಕು. ಅದೇ ಥರ ಎಲ್ಲವನ್ನ ಹೇಳಿ ನೀವೇ ನೋಡ್ತೀನಿ. ನಾ ಜ ಬರುತ್ತೆ, ಭ ಬರುತ್ತೆ, ಜ ಬತ್ತೆ ಬರುತ್ತೆ, ಮತ್ತೆ ಇನ್ನೊಂದು ಜ ಬರುತ್ತೆ, ಮತ್ತೆ ಇನ್ನೊಂದು ಜ ಬರುತ್ತೆ, ಕೊನೆಯಲ್ಲಿ ರಾ ಬರುತ್ತೆ. ನ ಜ ಬ ಜ ಜ ರ ಗಣಗಳು ಬರುತ್ತೆ. ಇನ್ನು ಕೊನೆಯದಾಗಿ ಏನು ಬರಿಬೇಕು ಹೇಳಿ ನಾವು? ಅದು ಬರೀಲಿಲ್ಲ ಅಂದ್ರೆ ಒಂದು ಮಾರ್ಕ್ಸ್ ಹಿಡಿತಾರೆ. ಓಕೆ, ಅದಕ್ಕೋಸ್ಕರ ನಾವು ಇದು ಅಕ್ಷರ ಛಂದಸ್ಸಿಗೆ ಸೇರಿದ, ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಸೇರಿದ ಯಾವ ವೃತ್ತ ಹೇಳಿ, ಯಾವ ವೃತ್ತ ಅಂತ? ಚಂಪಕಮಾಲ ವೃತ್ತವಾಗಿದೆ. ಚಂಪಕ ಚಂಪಕಮಾಲ ಚಂಪಕಮಾಲ ವೃತ್ತವಾಗಿದೆ. ಹ್ಮ್ ಲಾಸ್ಟ್ ಬರ್ದಾಯ್ತು. ನೀವು ಆರು ವೃತ್ತಗಳನ್ನ ಚೆನ್ನಾಗಿ ಕಲ್ತ್ರಿ ಅಂತ ಅನ್ಕೋತೀನಿ. ವೀಕ್ಷಿಸಿದಂಥ ಎಲ್ಲ ವೀಕ್ಷಕರಿಗೂ ನನ್ನ ಧನ್ಯವಾದಗಳು. ಮುಂದೆ ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
ಇವತ್ತಿನ ಟಾಸ್ಕ್ ಪ್ರಶ್ನೆಗೆ ಉತ್ತರ ನೋಡಿ. ಲಘು ಗುರು ಆಗಿದೆ. ನ ಜ ಬ ಜ ಜ ಜ ರ ಎನ್ನುವಂಥ ಗಣ ಬಂದಿದೆ. ಕೊನೆಯಲ್ಲಿ ಇಪ್ಪತ್ತೊಂದು ಅಕ್ಷರ. ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಚಂಪಕಮಾಲ ವೃತ್ತವಾಗಿದೆ. ಇಷ್ಟು ಮೂರು ಸ್ಟೆಪ್ನು ಕೂಡ ಬರೆದಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಸರಿ ಇದೆ ಮಿಸ್ ಅಂತ ಹಾಕಿ.